ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಏಳನೇ ತರಗತಿಯ ವಿದ್ಯಾರ್ಥಿಗಳ ಇವತ್ತು ಬೀಳ್ಕೊಡುಗೆ ಸಮಾರಂಭ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆಯಲ್ಲಿ ಅಲಂಕರಿಸಿರುವ ನಮ್ಮ ಶಿಕ್ಷಕರಿಗೂ ಹಾಗೂ ಎಸ್ ಡಿ ಎಂ ಸಿ ಅವರಿಗೂ ವಂದಿಸುತ್ತಾ, ಕಾರ್ಯಕ್ರಮದ ಪ್ರಾರಂಭದಲ್ಲಿ ಪ್ರಾರ್ಥನೆ ಹಾಗೂ ಸ್ವಾಗತ ಗೀತೆ ನಮ್ಮ ಶಾಲೆಯ ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ. ಮೈಕ್ ಬೇಕಾ ಮತ್ತೆ? ಮೈಕ್ ಕೊಡು, ಮೈಕ್ ಕೊಡು.
ಮೈಕ್ ಕೊಡಿ.
ಎಲ್ಲ ಆಯ್ತು ಅದು? ಮಾತ್ರ ಹೇಳ.
ವದನ ಕೊಡುವರ ಸಿಂಧೂರವದನ, ಇಂದುಧರಾತ್ಮಜ ವಂದಿಸುವೆನು ನಾ, ಇಂದುಧರಾತ್ಮಜ ವಂದಿಸುವೆನು ನಾ. ಸಿಂಧೂರವದನ ಕೊಡುವರ ಸಿಂಧೂರವದನ. ಮುದ ಮುನಿ ಮತಾಂಬುಧಿ ಚಂದಿರ, ಮುದ ಮುನಿ ಮತಾಂಬುಧಿ ಚಂದಿರ, ಬುಧ ಜನ ಪ್ರಸಂಗದಿ ಭವಹರ, ಬುಧ ಜನ ಸಂಗದಿ ಭವಹರ, ಮಧು ವಿರೋಧಿಯ ಕಥಾಮೃತ ಶ್ರವಣದಿ ಒದಗಿಸು ಮಮ ಸುಜ್ಞಾನ ಮನಸಲಿ ಸಿಂಧೂರವದನ, ಕೊಡುವರ ಸಿಂಧೂರವದನ. ಗಿರಿಜಯ ಕುಮಾರ ಕೃಪಾಕರ, ಗಿರಿಜಯ ಕುಮಾರ ಕೃಪಾಕರ, ಶರದಿಗೆ ಮನೋಹರ ಕಾರ್ಪರ, ಶರದಿಗೆ ಮನೋಹರ ಕಾರ್ಪರ, ನರಮೃಗೇಂದ್ರ ಚರಣಾಂಬುದ ಮಧುಕರ, ಕರುಣಿಸೆನಗೆ ಸಿದ್ಧಿಯನು ಕರದಲ್ಲಿ ಸಿಂಧೂರವದನ, ಕೊಡುವರ ಸಿಂಧೂರವದನ. ಇಂದುಧರಾತ್ಮಜ ವಂದಿಸುವೆನು ನಾ, ಇಂದುಧರಾತ್ಮಜ ವಂದಿಸುವೆನು ನಾ, ಸಿಂಧೂರ ಸಿಂಧೂರ ಸಿಂಧೂರವದನ. ಕರವ ಮುಗಿದು ಸ್ವಾಗತವನ್ನು ಕೋರುತ್ತಿರುವೆವು, ಕರೆಯ ಕೇಳಿ ಬಂದ ನಿಮಗೆ ನಮಿಸುತ್ತಿರುವೆವು, ಹರಸಿ ನೀವು ಎಂದು ಕೋರುತ್ತಿರುವೆವು ಇಂದು. ಸ್ವಾಗತ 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 ಸ್ವಾಗತ. ಸುಪ್ತ ಕಲೆಗೆ ಹಿಡಿಯಬೇಕು ಕನ್ನಡಿ, ಜಗದ ಶ್ರೇಷ್ಠ ಅದುವೆ ನಮ್ಮ ತಾಯ್ನುಡಿ. ಸುಪ್ತ ಕಲೆಗೆ ಹಿಡಿಯಬೇಕು ಕನ್ನಡಿ, ಜಗದ ಶ್ರೇಷ್ಠ ಅದುವೆ ನಮ್ಮ ತಾಯ್ನುಡಿ. ಈ ಜಗವೇ ದೇವನಿರುವ ಮಂದಿರ, ಜ್ಞಾನ ತಶೆಗೆ ತಂಪನೆರವ ಚಂದಿರ, ಜ್ಞಾನ ತಶೆಗೆ ತಂಪನೆರವ ಚಂದಿರ. ಕರವ ಮುಗಿದು ಸ್ವಾಗತವನ್ನು ಕೋರುತ್ತಿರುವೆವು, ಕರೆಯ ಕೇಳಿ ಬಂದ ನಿಮಗೆ ನಮಿಸುತ್ತಿರುವೆವು, ಹರಸಿ ನೀವು ಎಂದು ಕೋರುತ್ತಿರುವೆವು ಇಂದು. ಸ್ವಾಗತ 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 ಸ್ವಾಗತ. ಇಂದಿನ ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಬಯಸುತ್ತಿಹೆವು ಭಾವಪೂರ್ಣ ಸ್ಪಂದನ. ಇಂದಿನ ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ಬಯಸುತ್ತಿಹೆವು ಭಾವಪೂರ್ಣ ಸ್ಪಂದನ. ನಿಮ್ಮ ಬರವು ಹೀಗೆ ಇರಲಿ ಅನುದಿನ, ಈ ಸಭೆಯು ಆಗಲೆಂದು ನಂದನ, ಈ ಸಭೆಯು ಆಗಲೆಂದು ಕರವ ಮುಗಿದು ಸ್ವಾಗತವನ್ನು ಕೋರುತ್ತಿರುವೆವು, ಕರೆಯ ಕೇಳಿ ಬಂದ ನಿಮಗೆ ನಮಿಸುತ್ತಿರುವೆವು. ಹರಸಿ ನೀವು ಎಂದು ಕೋರುತ್ತಿಹೆವು ಇಂದು. ಸ್ವಾಗತ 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 ಸ್ವಾಗತ.
ಹಾಗೂ ಎಲ್ ಸದಸ್ಯರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಹಾಗೂ ಮಕ್ಕಳ ಪರವಾಗಿ, ಶಿಕ್ಷಕರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವೃಂದವರಿಗೂ, ಅಡುಗೆ ಸಿಬ್ಬಂದಿಗಳಿಗೂ ಹಾಗೂ ಅಡುಗೆ ಸಿಬ ಅಕ್ಷ ಅಂಗನವಾಡಿ ಕಾರ್ಯಕರ್ತರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಏಳನೇ ವರ್ಗದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಅನ್ನೋದು ಪ್ರತಿ ವರ್ಷ ನಾವು ಆಚರಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ನೀವು ಈ ಪ್ರಾಥಮಿಕ ಹಂತ ಒಂದರಿಂದ ಏಳು, ಈಗ ಒಂದರಿಂದ ಎಂಟು ಆಗ್ತದೆ ಆಗದೆ ಕೆಲವು ಕಡೆ, ಆದ್ರೆ ನಮ್ಮಲ್ಲಿ ಈಗ ಒಂದರಿಂದ ಏಳನೇ ತರಗತಿಯವರೆಗೆ ಪ್ರಾಥಮಿಕ ಹಂತ ಏನು ಇದೆ, ಈ ಹಂತವನ್ನ ಮುಗಿಸಿ ನೀವು ಪ್ರೌಢ ಶಿಕ್ಷಣವನ್ನ ಕಲಿಕೆ ಮುಂದಿನ ಆ ಹಂತಕ್ಕೆ ನೀವು ಹೋಗ್ಬೇಕಾಗ್ತದೆ. ಈ ಹೋಗುವಂತ ಈ ಸಂದರ್ಭದಲ್ಲಿ ನಾವು ನಿಮ್ಮನ್ನ ಸಂತೋಷದಿಂದ ಬೀಳ್ಕೊಡ್ತಾ ಇದ್ದೇವೆ. ಆದ್ರೆ ನೀವು ಈ ಒಂದು ಒಂದರಿಂದ ಏಳು ವರ್ಷದಲ್ಲಿ ಏನು ಕಲ್ತಿದ್ದೀರಿ ಅನ್ನೋದನ್ನ ತಿಳ್ಕೊಳ್ಬೇಕಾಗ್ತದೆ. ನಾನೀಗ ಹೈಸ್ಕೂಲಿಗೆ ಹೋಗ್ತಾ ಇದ್ದೇನೆ ಅಂತ ಹೇಳಿದ್ರೆ ಉಪಯೋಗ ಇಲ್ಲ ಈಗ. ಯಾಕಂತ ಹೇಳಿದ್ರೆ ಈಗ ಶಿಕ್ಷಣ ಬಹಳ ಕಠಿಣವಾದಂತ ಒಂದು ವಸ್ತು ಆಗ್ಬಿಟ್ಟದೆ. ಶಿಕ್ಷಣ ಪಡೆಯುವುದೇ ಬಹಳ ಕಷ್ಟ. ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತದೆ, ಈಗೆಲ್ಲ ಆನ್ಲೈನ್ ಯುಗವಾಗಿದೆ. ನಾವು ನಮ್ಮ ಜ್ಞಾನವನ್ನ ಎಷ್ಟೇ ಬೆಳೆಸ್ಕೊಂಡ್ರು ಅದು ವೃದ್ಧಿ ಆಗುದಿಲ್ಲ, ಮತ್ತು ನಾವು ಬೆಳೆಸ್ಕೊಂಡಷ್ಟು ಕಡಿಮೆ ಆಗ್ತಾ ಹೋಗ್ತದೆ. ಅದಕ್ಕಾಗಿ ನೀವೀಗ ಏನು ನಾನು ಏಳನೇ ವರ್ಗ ಮುಗಿಸಿದ್ದೇನೆ ಅನ್ಬೋದು. ನಮ್ಮಲ್ಲಿ ಈಗ ನೋಡಿ ಕೆಲ ಬಹಳಷ್ಟು ವಿದ್ಯಾರ್ಥಿಗಳಿದ್ದಾರೆ. ಯಾಕಂದ್ರೆ ಆ ಕೊರೋನಾ ವಿದ್ಯಾರ್ಥಿಗಳೆಲ್ಲ ಮೂಲ ಜ್ಞಾನ ನಿಮ್ಗೆ ಸರಿಯಾಗಿ ಬರ್ಬೇಕಾಗ್ತದೆ. ಆ ಮೂಲ ಜ್ಞಾನವನ್ನು ಪಡ್ಕೊಳ್ಬೇಕಾದದ್ದು ನೀವು ವಿದ್ಯಾರ್ಥಿಗಳು. ಅದನ್ನ ನೀವು ಇಲ್ಲಿ ಶಿಕ್ಷಕರು ಯಾವ ರೀತಿ ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಡು ಅದನ್ನ ನೀವು ಗ್ರಹಿಸ್ಕೊಳ್ಬೇಕು. ನಿಮ್ಗೆ ಕೆಲವೊಂದು ಪಠ್ಯ ಪುಸ್ತಕದಲ್ಲೂ ಕೂಡ ಬಂದರೆ ಸಾಮರ್ಥ್ಯ ಆಧಾರಿತ ಕಲಿಕೆ ಅಂತ ಹೇಳಿ, ಆ ಸಾಮರ್ಥ್ಯಕ್ಕೆ ತಕ್ಕಂತೆ ನೀವು ಪಾಠಗಳನ್ನ ಅರ್ಥೈಸ್ಬೇಕಾಗ್ತದೆ. ಪ್ರತಿಯೊಂದನ್ನು ಕೂಡ ನೀವು ಓದುವ ಜ್ಞಾನವನ್ನ ಹೆಚ್ಚು ಹೆಚ್ಚು ಓದಿನ ಕಡೆಗೆ ಹೆಚ್ಚು ಗಮನ ಕೊಡ್ರಿ. ನೀವು ಕೆಲವು ಪಾಲಕರು ನೋಡಿ ನಿಮ್ಮ ಮಕ್ಕಳನ್ನ ಹಾಸ್ಟೆಲ್ದಲ್ಲಿ ಇಟ್ಟು ಕಲಿಸ್ತಾ ಇದ್ದಾರೆ. ನಮ್ಮ ಮಕ್ಕಳು ನಮ್ಮಂತೆ ಕೂಲಿ ಕಾರ್ಮಿಕರಾಗಬಾರ್ದು, ಅವರು ಕೂಡ ಮುಂದೆ ಶಿಕ್ಷಣವನ್ನು ಪಡೆದು ಒಂದು ಉನ್ನತ ಸ್ಥಾನದಲ್ಲಿ ಇರ್ಬೇಕಂತೇಳಿ ಕಷ್ಟಪಟ್ಟು ಹಣ ಸಂಪಾದನೆ ಮಾಡಿ ನಿಮ್ಮನ್ನ ಒಂದು ಆ ಹಾಸ್ಟೆಲ್ದಲ್ಲಿ ಇಟ್ಟು ಕೂಡ ಕೂಡ ಕಲಿಸ್ತಾ ಇದ್ದಾರೆ. ಕೆಲವರು ಮನೆಯಿಂದ ಬರ್ತಾ ಇದ್ರಿ. ಎಲ್ಲವರು ಕೂಡ ಪಾಲಕರು ತಮ್ಮ ಮಕ್ಕಳ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇರ್ತಾರೆ.
ಈಗ ನಿಮ್ಮ ಹತ್ರ ಕೂಲಿ ಮಾಡ್ಲಿಕ್ಕೆ ಯಾರತ್ರೂ ಸಾಧ್ಯ ಇಲ್ಲ. ನಿಮ್ಗೆ ಅಲ್ಲಿ ಒಂದು ಹೊಂಡ ತೋಡು ಅಂತ ಹೇಳಿದ್ರೆ ಯಾರತ್ರ ಸಾಧ್ಯ ಇಲ್ಲ, ತೋಡ್ತೀರಿ ನೀವು. ಅದಕ್ಕಾಗಿ ನೋಡಿ, ನಾವು ಈಗ ನಾವು ಉಸಿರಾಡ್ತಾ ಇದ್ದೇವೆ. ಏನ್ ಉಸಿರಾಡಿಸ್ತಾ ಇದ್ದೇವೆ? ಆ ಆಮ್ಲಜನಕ ಗಾಳಿಯನ್ನ ಉಸಿರಾಡ್ತಿರಲ್ವಾ? ಹಾಗೆ ನಾವೊಂದು ಒಳ್ಳೆ ವ್ಯಕ್ತಿ ಆಗ್ಬೇಕಿದ್ರೆ ನಮ್ಮಲ್ಲಿ ಸ್ಪಷ್ಟವಾದ ಜ್ಞಾನ ಇರ್ಬೇಕು, ಆತ್ಮವಿಶ್ವಾಸ ಇರ್ಬೇಕು, ಒಳ್ಳೆಯ ಗುಣ ಇರ್ಬೇಕು, ನಡತೆ ಇರ್ಬೇಕು, ತಾಳ್ಮೆ, ಸಹನೆ, ಸಹಕಾರ, ಸ್ಪಂದಿಸುವ ಗುಣ ಇದಿರ್ಬೇಕು. ಇದಿದ್ರೆ ಮಾತ್ರ ವ್ಯಕ್ತಿ ಮುಂದೆ ಬರ್ಲಿಕ್ಕೆ ಸಾಧ್ಯ. ಅದು ನೀವು ನಿಮ್ಮ ಶಿಕ್ಷಣ ವೃತ್ತಿಯಿಂದಲೇ ಮುಂದುವರಿಸ್ಕೊಂಡು ಹೋಗ್ಬೇಕು. ನಮ್ಮ ಜ್ಞಾನವನ್ನ ಹೊರಗಿನ ಕೊಠಡಿಯ ಹೊರಗೆ ಇರುವುದಲ್ಲ, ಅಲ್ಲಿ ತಾಳ್ಮೆ ಇರುವುದಿಲ್ಲ, ಗ್ರಹಿಸುವ ಜ್ಞಾನ ಇರುವುದಿಲ್ಲ ಅಂತೇಳಿ ಅಂತ ಹೇಳಿದ್ರೆ ಪ್ರತಿ ಒಂದು ವಿದ್ಯಾರ್ಥಿಯು ಯಾವಾಗಲೂ ತಗ್ಗಿ ಬಗ್ಗಿ ನಡಿಬೇಕು, ಮತ್ತೆ ಸಂಸ್ಕಾರಯುತ ಶಿಕ್ಷಣವನ್ನ ಪಡ್ಕೊಳ್ಬೇಕು. ನೋಡಿ, ನೀವು ಸಂಸ್ಕಾರಯುತ ಶಿಕ್ಷಣವನ್ನ ಪಡೆದೇ ಇದ್ರೆ ಜನ ಏನ್ ಹೇಳ್ತಾರೆ ನೋಡಿ, ಆ ಮಕ್ಕಳಿಗೆ ತಾಯಿ ತಂದೆ ಏನೂ ಕಲಿಸ್ಲಿಲ್ಲ ಹೇಳ್ತಾರೆ ಇಲ್ಲ ಏನಲ್ವಾ? ಹೇಳ್ತಾರೆ. ಮಕ್ಕಳಿಗೆ ಸಂಸ್ಕಾರ ಕೊಡುವುದು ಮನೆಯಲ್ಲಿ ತಾಯಿ, ಹಾಗೆ ಶಾಲೆಯಲ್ಲಿ ಶಿಕ್ಷಕರು. ನಾವು ಬಹಳಷ್ಟು ಜ್ಞಾನವನ್ನ ಕೊಡುತ್ತೇವೆ, ಆದ್ರೆ ನೀವು ಅದನ್ನ ರೂಢಿಸ್ಕೊಳ್ಬೇಕು. ಇಲ್ಲಿ ಕ್ಲಾಸ್ ಒಳಗೆ ಅಷ್ಟೇ ಅಲ್ಲ, ಕ್ಲಾಸ್ ಅದರ ಅಡಿಯಲ್ಲಿ ಪ್ರತಿಯೊಬ್ಬರು ಕೂಡ ಕ್ಲಾಸಿಂದ ಕಾಂಪೌಂಡ್ ಒಳಗಿಂದ ಒಳ ಹೊರಗೆ ಕೂಡ ಹೋಗುವಂತ ಸ್ಥಿತಿ ಇಲ್ಲ ಈಗ. ಯಾವುದೇ ಮಗು ಕಾಂಪೌಂಡ್ ದಾಟಿ ಹೋಗುವಂಗಿಲ್ಲ, ಅದನ್ನು ತಿಳ್ಕೊಳ್ಬೇಕು. ನೀವು ಬೇಕಾಬಿಟ್ಟು ಎಷ್ಟೋ ಹೊತ್ತಿಗೆ ಸಮಯಕ್ಕೆ ಬಾರದ ರೀತಿಯಲ್ಲಿ ಶಾಲೆಗೆ ಬರುವುದು, ಶಾಲೆ ಬಿಟ್ಟ ನಂತರ ಒಂಬತ್ತರಿಂದ ಒಂಬತ್ತು ನಲವತ್ತರಿಂದ ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ನಮ್ಮ ಸಮಯ, ಉಳಿದ ಸಮಯ ಪಾಲಕರ ಸಮಯ. ಆ ಒಂದು ಸಮಯದಲ್ಲಿ ನೀವು ಪಾಲಕರ ಜೊತೆಗೆ ಇರಬೇಕು. ಈಗಂತೂ ಮಕ್ಕಳು ಈ ಸಂದರ್ಭದಲ್ಲಿ ಬಹಳ ಒಂದು ಕಷ್ಟ. ನಿಮ್ಮ ಕಿವಿ ಮೇಲೆ ಹಾಕೊಳ್ಬಾರ್ದು, ನಿಮಗೆ ಯಾವುದು ಬೇಕು ಅದನ್ನಷ್ಟೇ ನೋಡಬೇಕು. ಈಗ ನೋಡಿ, ಮೊಬೈಲ್ ಮೊಬೈಲ್ ಕೊಡ್ಬೇಡ ಅಂತ ಹೇಳ್ತಾ ಇದ್ದೇವೆ ನಾವು. ಮೊಬೈಲ್ ನೋಡುವುದರಿಂದ ಕಣ್ಣಿಗೆ ಪೆಟ್ಟು ಬರ್ತಾ ಇದೆ, ಆದ್ರೆ ನೀವು ಬಹಳಷ್ಟು ಮಂದಿ ಮೊಬೈಲ್ ನೋಡ್ತಾ ಇದ್ದೀರಿ. ಕೆಲವು ಮಕ್ಕಳು ಪಾಲಕರಿಂದ ನಿಮಗೆ ಉಚಿತವಾಗಿ ಶಿಕ್ಷಣವನ್ನ ನೀಡ್ತಾ ಇದೆ, ಪಠ್ಯ ಪುಸ್ತಕವನ್ನ ಉಚಿತವಾಗಿ ಕೊಡ್ತಾ ಇದೆ, ಹಾಗೆ ನಿಮ್ಗೆ ಆ ಬಿಸಿಯೂಟವನ್ನ ಕೊಡ್ತಾ ಇದೆ, ಮೊಟ್ಟೆ ಬಾಳೆಹಣ್ಣನ್ನ ಕೊಡ್ತಾ ಇದೆ, ಹಾಲು, ರಾಗಿ ಮಾಲ್ಟ್ ಇದನ್ನು ಕೊಡ್ತಾ ಇದೆ. ಪ್ರತಿ ಒಂದನ್ನು ಸರ್ಕಾರ ಫ್ರೀಯಾಗಿ ನಿಮಗೆ ಎಲ್ಲ ಕೊಡ್ತಾ ಇದೆ. ಯಾಕಂತ ಹೇಳಿದ್ರೆ ನೀವು ಆ ದಷ್ಟಪುಷ್ಟವಾಗಿ ಬೆಳಿಬೇಕು, ಮತ್ತೆ ಆರೋಗ್ಯಯುತವಾದವಾಗಿರ್ಬೇಕು. ನೀವು ಮಕ್ಕಳು ಆರೋಗ್ಯಯುತವಾಗಿದ್ದರೆ ಒಳ್ಳೆಯ ಶಿಕ್ಷಣವನ್ನ ಪಡೆಯಲಿಕ್ಕೆ ಸಾಧ್ಯ ಎನ್ನುವುದು ಕೂಡ ಒಂದು ಸರ್ಕಾರದ ಒಂದು ಉದ್ದೇಶ. ಶಿಕ್ಷಕರಿಗೆ ಕಷ್ಟ ಆದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಏನಾಗಬೇಕು, ಒಳ್ಳೆಯ ಶಿಕ್ಷಣ ಸಿಗ್ಬೇಕೆನ್ನೋದು ಸರ್ಕಾರದ ಒಂದು ಉದ್ದೇಶ. ಆ ನಿಟ್ಟಿನಲ್ಲಿ ನಿಮಗೆ ಬೇಕಾದ ಎಲ್ಲ ಸೌಲಭ್ಯವನ್ನ ಸರ್ಕಾರ ಕೊಟ್ಕೊಂಡು ನಿಮಗೆ ಶಿಕ್ಷಣವನ್ನು.
ಮುಖ್ಯಾಧ್ಯಾಪಕರೇ, ಶಿಕ್ಷಕರೇ ಹಾಗೂ ಪೋಷಕರೇ, ನನ್ನ ಗೆಳೆಯ ಬಳಗವೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಗೆಳೆತನದ ಉಯ್ಯಾಲೆಯಲ್ಲಿ ತೋಲಾಡಿ ಸಾವಿರಾರು ನೆನಪುಗಳ ಸಾವಿರಾರು ನೆನಪುಗಳ ಹೊತ್ತು ತಂದಿದೆ ಈ ಬೀಳ್ಕೊಡುಗೆ. ಶಾಲೆ ಎಂದಾಗ ನೆನಪಿಗೆ ಬರುವುದು ಶಿಕ್ಷಕರು. ಶಿಕ್ಷಕರ ಬಗ್ಗೆ ಅಬ್ದುಲ್ ಕಲಾಂ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಭ್ರಷ್ಟಾ ದೇಶದ ಭ್ರಷ್ಟಾಚಾರ ಮುಕ್ತವಾಗಿ.
ಸರ್ ಅವರು ಇದ್ದರು. ಅವರು ಒಳ್ಳೆಯ ಮಾತುಗಳು, ಉತ್ತಮ ಅಭ್ಯಾಸವನ್ನು ಕಲಿಸಿಕೊಟ್ಟರು ಮತ್ತು ರಾಮ ನಾಗರತ್ನೆ. ಇಷ್ಟು ಹೇಳಿ ನನ್ನ ಚಿಕ್ಕ ಅನಿಸಿಕೆಯನ್ನು ಮುಗಿಸುತ್ತಿದ್ದೇನೆ. ಜೈ.
ಈ ಶಾಲೆಗೆ ಬಂದು ಏಳು ವರ್ಷ ಆಯಿತು. ಈ ಶಾಲೆ.
ತರಗತಿ ಹೆಡ್ ಬಾಯ್ ಟೀಚರ್ ತೆಗೆದುಕೊಂಡರು. ಆಮೇಲೆ ಇಷ್ಟು ಹೇಳಿ ನನ್ನ ಚಿಕ್ಕ ಅನಿಸಿಕೆಯನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಅನಿಸಿಕೆ, ಇಲ್ಲಿಗೆ ನಾನು ಹೇಳಿಕೊಡ್ತಿದ್ದೆ. ಉತ್ತಮವಾದ ಪಾಠದ ಜೊತೆಗೆ ಎಲ್ಲ ವಿಷಯವನ್ನು ಹೇಳ್ಕೊಡ್ತಿದ್ದೆ. ಮತ್ತು ಇಲ್ಲಿಗೆ ಬಂದು ನಾನು ಎರಡು ವರ್ಷವಾಯಿತು. ಗೆಳೆಯರನ್ನು ಬಿಟ್ಟು ಹೋಗಲು ಬೇಸರದ ಸಂಗತಿ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನೊಂದು ಎರಡು ಮಾತು ಹೇಳಿ ನಾನು ನನ್ನ
ಮುಗಿಸುತ್ತೇನೆ. ಹಾ.
ಮುಗಿಸುತ್ತೇನೆ.
ಬಡತನದಲ್ಲಿ ಬೆಳೆದು ಒಂದು ಉನ್ನತ ಹುದ್ದೆ ಹೋದಾಗ ಆಗ ಎಲ್ಲ ಜನರು ಅವನ ಬಗ್ಗೆ ಮಾತಾಡ್ತಾರೆ, ಪೇಪರ್ನಲ್ಲೆಲ್ಲ ಬರ್ತದೆ ಅಲ್ವಾ? ಎಲ್ಲರಿಗೂ ಸ್ಫೂರ್ತಿ ಆಗ್ತಾನೆ. ಈಗ ನಮ್ಮ ಅನ್ಕೊಂಡಲ್ಲೇ ಒಬ್ಬರು I A S officer selection ಅಂತ ತಿಳ್ಕೊಳ್ಳಿ, ದೊಡ್ಡ ಹುದ್ದೆ ಅದು, ಕಲೆಕ್ಟರ್ ಹುದ್ದೆ ಅಂತ ಡಿ ಸಿ ಹುದ್ದೆ. ಆವಾಗ ಎಲ್ಲರೂ ನೋಡ್ತಾರೆ. ಆಗ ಮಕ್ಕಳು ಹೇಳ್ತಾರೆ, ನೋಡು ಅವನು ನೋಡು ಎಷ್ಟು ಕಷ್ಟಪಟ್ಟು ಅವ್ರ ತಂದೆಲ್ಲ ಎಷ್ಟು ಕೂಲಿ ಕೆಲಸ ಮಾಡ್ತಿದ್ರು, ಅಂಥವನು ಉನ್ನತ ಹುದ್ದೆಗೆ ಹೋದ, ನೀನು ಹಾಗಾಗಬೇಕು ಅಂತ ನಿಮ್ಗೆ ಒಂದು ಸ್ಫೂರ್ತಿ ಸಿಗ್ತದೆ. ಹಾಗೆ ನಿಮ್ಮ ಜೀವನದ ಒಂದು ಗುರಿಯನ್ನು ಇಟ್ಕೋಬೇಕು ನೀವು. ಆವಾಗ ಶಿಕ್ಷಣ ಕಲಿಯುವಾಗ ಬಹಳ ಕಷ್ಟ ಇತ್ತು. ನಾವು ಹೈಸ್ಕೂಲಲ್ಲಿ ಕಲ್ತೇವೆ, ಮಧ್ಯಾಹ್ನ ಊಟ ಮಾಡದೆ ನಾವು ಹೈಸ್ಕೂಲ್ ಇದ್ದೇವೆ. ಬೆಳಿಗ್ಗೆ ಬರುವಾಗ ಹತ್ತು ಗಂಟೆಗೆ ಗಂಜಿ ಊಟವನ್ನು ಮಾಡ್ಕೊಂಡು ಬರ್ತಿದ್ವು. ಮಧ್ಯಾಹ್ನ ಒಂದೊಂದು ದಿವಸ ಊಟಕ್ಕೆ ಹೋಗ್ತಿದ್ವು, ಒಂದೊಂದು ದಿವಸ ಊಟಕ್ಕೆ ಹೋಗುದಿಲ್ಲ ಇತ್ತು. ಒಂದೊಂದ್ಸಲ ಶಾಲೆಯಲ್ಲಿ ನಾವು ಪಿ ಎಮ್ ಎಸ್ ಅಲ್ಲಿ ಕಲ್ತಿದ್ದು, ಒಂದೊಂದು ದಿವಸ ಚಪಾತಿ ಎಲ್ಲ ಕೊಡ್ತಿದ್ರು. ನಮಗೆ ಶಾಲೆಯಲ್ಲಿ ಚಪಾತಿ ಕೊಡ್ತಾರೆ ಅಂದ್ಕೊಂಡು ನಾವು ಮನೆಯಿಂದ ಊಟ ತರೋದಿಲ್ಲ ಒಂದೊಂದು ದಿವಸ. ಅವತ್ತು ಉಪವಾಸ ಇರ್ತಿದ್ದು ಅವತ್ತು ಅಲ್ವಾ? ಈಗ ಸರ್ಕಾರ ಮಕ್ಕಳಿಗೆ, ಕೆಲವರು ಪಾಲಕರು ಕೆಲಸಕ್ಕೆಲ್ಲ ಹೋಗ್ತಾರೆ, ಅಡುಗೆ ಆಗುದಿಲ್ಲ ಅಂದ್ಕೊಂಡು ಬಿಸಿ ಊಟವನ್ನೆಲ್ಲ ತಂದು ಇಲ್ಲಿ ಎಲ್ಲ ಸೌಕರ್ಯವನ್ನು ಕೊಟ್ಟಿದ್ದಾರೆ. ಈಗ ಸಾಹೇಬರು ಹೇಳಿದಂಗೆ ಪುಸ್ತಕಗಳು ಫ್ರೀಯಾಗೆಲ್ಲ ಕೊಡ್ತಾರೆ, ಆದರೆ ಫ್ರೀ ಅಂದ್ಕೂಡಲೇ ನಾವು ಅದನ್ನು ನಿಗ್ಲೆಕ್ಟ್ ಮಾಡ್ತೇವೆ. ಒಂದು.